ಹಾಯ್ ಸ್ಟೂಡೆಂಟ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಏಳನೇ ತರಗತಿಯಿಂದ ಎರಡನೇ ಪಾಠವಾದಂಥ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಪಾಠದ ಅಭ್ಯಾಸ ಎರಡು ಪಾಯಿಂಟ್ ಮೂರರ ನಾಲ್ಕನೇ ಪ್ರಶ್ನೆಯಿಂದ ನೋಡುತ್ತಿದ್ದೇವೆ. ಈ ಹಿಂದಿನ ವಿಡಿಯೋಗಳಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಒಂದು, ಎರಡು ಮತ್ತು ಮೂರನೇ ಪ್ರಶ್ನೆಯಲ್ಲಿನ ಮೂರನೇ ಪ್ರಶ್ನೆ ಮೂರನೇ ಅಭ್ಯಾಸದಲ್ಲಿನ ಮೂರನೇ ಪ್ರಶ್ನೆವರೆಗೆ ನೋಡಿದ್ದೇವೆ. ಆ ವಿಡಿಯೋ ಯಾರು ನೋಡಿಲ್ಲ, ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಎಂಡ್ ಸ್ಕ್ರೀನಲ್ಲಿ ಆ ವಿಡಿಯೋಗಳನ್ನು ಅಟ್ಯಾಚ್ ಮಾಡ್ತೀನಿ, ಆ ವಿಡಿಯೋನು ನೋಡ್ಬೋದು. ಬನ್ನಿ ಇವಾಗ ನಾಲ್ಕನೇ ಕ್ವಶನಿಂದ ಸ್ಟಾರ್ಟ್ ಮಾಡೋಣ. ವಿಡಿಯೋ ಇನ್ನೂ ಲೈಕ್ ಯಾರು ಮಾಡಿಲ್ಲ, ಲೈಕ್ ಮಾಡಿ ಬೇಗ. ಇವಾಗ ಸ್ಟಾರ್ಟ್ ಮಾಡೋಣ. ಎರಡು ಭಾಗಿಲೆ ಏಳು ರ ಮೂರು ಬಾಯಿ ನಾಲ್ಕು ಅಥವಾ ಮೂರು ಭಾಗಿಲೆ ಐದರ ಐದು ಭಾಗಿಲೆ ಎಂಟರ ಇವೆರಡರಲ್ಲಿ ಯಾವುದು ದೊಡ್ಡ ಅಂತ ಕ್ವಶನ್ ಕೇಳಿದ್ದಾರೆ. ಬನ್ನಿ ಮೊದಲು ಎರಡು ಭಾಗಿಲೆ ಏಳು ರ ಅಂದರೆ ಗುಣಾಕಾರ ಹಾಕಬೇಕಂತ ಹೇಳಿದ್ದೇನೆ, ಗುಣಿಲೆ ಮೂರು ಭಾಗಿಲೆ ನಾಲ್ಕು ಅಥವಾ ಮೂರು ಭಾಗಿಲೆ ಐದು ಗುಣಿಲೆ ಐದು ಭಾಗಿಲೆ ಎಂಟು, ಇವೆರಡರಲ್ಲಿ ಯಾವುದು ದೊಡ್ಡದು ಅಂತ ಕೇಳಿದ್ದಾರೆ. ಇವಾಗ ಎರಡು ಮೂರಲೆ ಆರು, ಏಳು ನಾಲ್ಕಲೆ ಇಪ್ಪತ್ತೆಂಟಾಗುತ್ತೆ. ನೆಕ್ಸ್ಟ್ ಮೂರೈದಲೆ ಹದಿನೈದು, ನೆಕ್ಸ್ಟ್ ಐದು ಎಂಟಲೆ ನಲ್ವತ್ತು. ಇವಾಗ ನಮ್ಮ ಹತ್ರ ಎಷ್ಟು ಬಂತು? ಆರು ಭಾಗಿಲೆ ಇಪ್ಪತ್ತೆಂಟು ಬಂತು. ಇವಾಗ ನೆಕ್ಸ್ಟ್ ಐದು ಭಾಗಿಲೆ ನಲ್ವತ್ತು ಬಂತು. ಇವಾಗ ಛೇದಗಳು ಸಮ ಇದ್ದರೆ ನಮಗೆ ಯಾವುದು ದೊಡ್ಡದು ಯಾವುದು ಚಿಕ್ಕದು ಅಂತ ಹೇಳ್ಬೋದು. ಇಲ್ಲಿ ಛೇದಗಳು ಬೇರೆ ಬೇರೆ ಆಗಿದೆ. ಫಸ್ಟ್ ಇದು ಕ್ಯಾನ್ಸಲ್ ಆಗುತ್ತೆ. ಯಾವ ಮಗ್ಗಿಲಿ ಎರಡು ಮೂರಲೆ ಆರು, ನೆಕ್ಸ್ಟ್ ಎರಡು ಒಂದಲೇ ಎರಡು, ಎರಡು ನಾಲ್ಕಲೆ ಎಂಟು, ಅಂದರೆ ಮೂರು ಭಾಗಿಲೆ ಹದಿನಾಲ್ಕು ಬಂತು ಇದ್ರದ್ದು. ನೆಕ್ಸ್ಟ್ ಇದೊಂದು ನೋಡೋಣ. ಐದು ಮೂರಲೆ ಹದಿನೈದು, ಐದು ಎಂಟಲೆ ನಲ್ವತ್ತು, ಅಂದರೆ ಮೂರು ಭಾಗಿಲೆ ಎಂಟು ಬಂತು. ಇವಾಗ ಮೂರು ಭಾಗಿಲೆ ಹದಿನಾಲ್ಕು, ನೆಕ್ಸ್ಟ್ ಇದು ಮೂರು ಭಾಗಿಲೆ ಎಂಟು ಬಂತು. ಇವಾಗ ಇವುಗಳಲ್ಲಿ ಯಾವುದು ದೊಡ್ಡದು ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ ಅಂಶಗಳು ಸಮ ಬಂದಿವೆ. ಅಂಶಗಳು ಸಮ ಇದ್ದಾಗ ಛೇದದಲ್ಲಿ ಯಾವುದು ಚಿಕ್ಕದಿರುತ್ತೆ ಅದೇ ದೊಡ್ಡದಿರುತ್ತೆ ಅಂತ ಆರನೇ ಕ್ಲಾಸ್ನಲ್ಲಿ ಕಲ್ತಿದ್ದೀವಿ ನಾವು. ಒಂದು ವೇಳೆ ಅಂಶಗಳು ಸಮವಿದ್ದಾಗ ಛೇದದಲ್ಲಿ ಈ ಛೇದ ಈ ಛೇದದಲ್ಲಿ ಯಾವುದು ಚಿಕ್ಕದಿರುತ್ತದೆಯೋ ಹದಿನಾಲ್ಕಕ್ಕಿಂತ ಎಂಟು ಚಿಕ್ಕದಾಗಿದೆ, ಯಾವುದು ಚಿಕ್ಕದಿರುತ್ತದೆ ಆ ಭಿನ್ನರಾಶಿ ದೊಡ್ಡದಾಗಿರುತ್ತೆ ಅಂತ ಆರನೇ ತರಗತಿಯಲ್ಲಿ ನೀವು ಕಲ್ತಿದ್ದೀರಿ. ಇವಾಗ ಈ ರೀತಿ ಗೊತ್ತಾಗೋದಿಲ್ಲ ಅಂದರೆ ನಾವೇನು ಮಾಡಬೇಕು, ಹದಿನಾಲ್ಕರದ್ದು ಎಂಟರದ್ದು ಲಸ ತೆಗೆದುಕೊಳ್ಬೇಕು. ಇದು ಸೆಕೆಂಡ್ ಮೆಥಡ್ ಹೇಳ್ತಾ ಇದ್ದೀನಿ. ಹದಿನಾಲ್ಕರದ್ದು ಮತ್ತು ಎಂಟರದ್ದು ಲಸ ತೆಗೆದುಕೊಳ್ಳೋಣ. ಇವಾಗ ಎರಡು ಏಳಲೆ ಹದಿನಾಲ್ಕು, ಎರಡು ನಾಲ್ಕಲೆ ಎಂಟು, ನೆಕ್ಸ್ಟ್ ಎರಡು ಎರಡಲೆ ನಾಲ್ಕು, ನೆಕ್ಸ್ಟ್ ಏಳು ಒಂದಲೆ ಏಳು, ಸಾರಿ ಮತ್ತೆ ಎರಡು ಒಂದಲೆ ಎರಡು, ಏಳು ಒಂದಲೇ ಏಳು. ಇವಾಗ ಲಸ ಎಷ್ಟು ಬಂತು ಅಂದರೆ ಎರಡು ಎರಡಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು, ಎಂಟು ಏಳೇ ಐವತ್ತಾರು. ಅಂದರೆ ಲಸ ಎಷ್ಟು ಬಂತು? ಐವತ್ತಾರು ಬಂತು. ಇವಾಗ ನಮಗೆ ಮೂರು ಭಾಗಿಲೆ ಹದಿನಾಲ್ಕಿದೆ. ಮೂರು ಭಾಗಿಲೆ ಹದಿನೈದಕ್ಕೆ ಸಾರಿ ಈ ಹದಿನಾಲ್ಕು ಐವತ್ತಾರು ಲಸ ಬಂತು. ಐವತ್ತಾರು ಲಸ ಬಂದರೆ ಹದಿನಾಲ್ಕಕ್ಕೆ ಎಷ್ಟರಿಂದ ಗುಣಿಸ್ಬೇಕು? ಹದಿನಾಲ್ಕು ನಾಲ್ಕಲೇ ಐವತ್ತಾರು ಆಗುತ್ತೆ. ನೆಕ್ಸ್ಟ್ ನಾಲ್ಕರಿಂದ ಗುಣಿಸಿದ್ರೆ ಮೇಲ್ಗಡೆ ಕೂಡ ನಾಲ್ಕರಿಂದ ಗುಣಿಸಿದ್ರೆ ನಾಲ್ಕು ಮೂರಲೆ ಹನ್ನೆರಡು, ಅಂದರೆ ಹನ್ನೆರಡು ಭಾಗಿಲೆ ಐವತ್ತಾರು ಬಂತು. ಇವಾಗ ಇದು ಮೂರು ಭಾಗಿಲೆ ಎಂಟನ್ನು ಬರ್ಕೊಳ್ಳೋಣ. ಇಲ್ಲಿ ನಮಗೆ ಐವತ್ತಾರು ಬರಬೇಕು. ಐವತ್ತಾರು ಬರಬೇಕಾದ್ರೆ ಎಂಟು ಏಳೇ ಐವತ್ತಾರು, ಕೆಳಗಡೆ ಏಳರಿಂದ ಗುಣಿಸಿ ಮೇಲೆಗಡೆ ಕೂಡ ಏಳರಿಂದ ಗುಣಿಸಿದಾಗ ಮೂರು ಏಳೇ ಇಪ್ಪತ್ತೊಂದು, ಅಂದರೆ ಇಪ್ಪತ್ತೊಂದು ಭಾಗಿಲೆ ಐವತ್ತಾರು ಇದೆ. ಇವಾಗ ಹನ್ನೆರಡು ಭಾಗಿಲೆ ಐವತ್ತಾರು, ಇಪ್ಪತ್ತೊಂದು ಭಾಗಿಲೆ ಐವತ್ತಾರು. ಇಲ್ಲಿ ನೋಡಿ ಛೇದಗಳು ಸಮ ಆದವು. ಛೇದಗಳು ಸಮವಿದ್ದಾಗ ಯಾವುದು ದೊಡ್ಡದಿದೆ? ಇಪ್ಪತ್ತೊಂದು ದೊಡ್ಡದಿದೆ. ಇಪ್ಪತ್ತೊಂದು ದೊಡ್ಡಿದ್ದಾಗ ಇದ್ರದ್ದು ಯಾವುದಿದೆ? ಇಪ್ಪತ್ತೊಂದು ಭಾಗಿಲೆ ಐವತ್ತಾರು ಯಾವುದ್ರದ್ದಿದೆ? ಮೂರು ಭಾಗಿಲೆ ಎಂಟು. ಅಂದರೆ ಮೂರು ಭಾಗಿಲೆ ಎಂಟು ದೊಡ್ಡದು ಅಂತ ಅರ್ಥ. ಇಲ್ಲಿ ಕೂಡ ಮೇಲ್ಗಡೆ ಅದೇ ಮಾಡಿ ತೋರಿಸಿದ್ದೀನಿ ನಾನು. ಇದು ಶಾರ್ಟ್ ಟ್ರಿಕ್ಕು, ಇದೇನು ಡಿಟೇಲಾಗಿ ಲೆಕ್ಕಗಳು ಮಾಡೋ ಮೂಲಕ ಕಂಡುಹಿಡಿಬೋದು. ಇವಾಗ ನೆಕ್ಸ್ಟ್ ಇದೇ ರೀತಿ ಎರಡನೇ ಕ್ವಶನ್ ನೋಡೋಣ. ಎರಡನೇ ಕ್ವಶನ್ ಏನಿದೆ? ಒಂದು ಬೈ ಎರಡರ ಆರು ಭಾಗಿಲೆ ಏಳು, ನೆಕ್ಸ್ಟ್ ಎರಡು ಭಾಗಿಲೆ ಮೂರರ ಮೂರು ಭಾಗಿಲೆ ಏಳು. ಇವಾಗ ಒಂದು ಆರಲೆ ಆರು, ಏಳು ಎರಡಲೆ ಹದಿನಾಲ್ಕು. ಇವಾಗ ಇದು ಎರಡು ಮೂರಲೆ ಆರು, ಮೂರು ಏಳೆ ಇಪ್ಪತ್ತೊಂದು. ಇವಾಗ ಇಲ್ಲೇನಿವೆ? ಅಂಶಗಳು ಸಮ ಇದೆ. ಅಂಶಗಳು ಸಮ ಇದ್ದಾಗ ಛೇದದಲ್ಲಿ ಯಾವುದು ಕಡಿಮೆ ಇದೆ? ಈ ಹದಿನಾಲ್ಕು ಇಪ್ಪತ್ತೊಂದರಿಗಿಂತ ಕಡಿಮೆ ಇದೆ. ಆದ್ದರಿಂದ ಇದು ಯಾವುದು ಆರು ಭಾಗಿಲೆ ಹದಿನಾಲ್ಕು ಏನಾಗುತ್ತೆ? ದೊಡ್ಡದಾಗುತ್ತೆ. ಬೇಕಾದರೆ ಇಲ್ಲಿ ಸೈಡಲ್ಲಿ ಮಾಡೋಣ ನೋಡೋಣ ನಾವು. ಏಳು ಎರಡಲೆ ಹದಿನಾಲ್ಕು, ಏಳು ಮೂರಲೆ ಇಪ್ಪತ್ತೊಂದು, ಎರಡು ಒಂದು ಎರಡು, ಮೂರು ಅದೇ ರೀತಿ ಮೂರು ಒಂದಲೇ ಮೂರು. ಇವಾಗ ಲಸ ಎಷ್ಟು ಬಂತು? ಲಸ ಏಳು ಎರಡಲೆ ಹದಿನಾಲ್ಕು, ಹದಿನಾಲ್ಕು ಮೂರಲೆ ಎಷ್ಟಾಗುತ್ತೆ? ಹದಿನಾಲ್ಕು ಮೂರಲೆ ಐವತ್ತು ಎರಡು, ನಲ್ವತ್ತೆರಡು, ಸಾರಿ ಐವತ್ತೆರಡು ಇಲ್ಲ ನಲ್ವತ್ತೆರಡು. ಇವಾಗ ಹದಿನಾರು ಭಾಗಿಲೆ ಸಾರಿ ಆರು ಭಾಗಿಲೆ ಹದಿನಾಲ್ಕು, ಇಲ್ಲಿ ನಮಗೆ ಎಷ್ಟು ಬರಬೇಕು? ನಲ್ವತ್ತೆರಡು. ಅಂದರೆ ಮೂರರಿಂದ ಗುಣಿಸ್ಬೇಕು. ಆರು ಮೂರಲೆ ಹದಿನೆಂಟು ಭಾಗಿಲೆ ನಲ್ವತ್ತೆರಡು ಬಂತು. ನೆಕ್ಸ್ಟ್ ಇದು ಇಪ್ಪತ್ತೊಂದು is equal to ಇಲ್ಲಿ ಕೂಡ ನಲ್ವತ್ತೆರಡು ಬರಬೇಕು. ಇಪ್ಪತ್ತೊಂದು ಎರಡಲೆ ಇಲ್ಲಿ ಕೂಡ ಎರಡಲೆ ಮಾಡಬೇಕು, ಆರಲೆ ಹನ್ನೆರಡು. ಇವಾಗ ನೋಡಿ ಯಾವ್ದು ದೊಡ್ಡದು ಬಂತು? ಇಲ್ಲಿ ನೋಡಿ ಕೆಳಗಡೆ ಬರ್ತೀನಿ. ಹದಿನೆಂಟು ಭಾಗಿಲೆ ನಲ್ವತ್ತೆರಡು ಹನ್ನೆರಡು ಭಾಗಿಲೆ ನಲ್ವತ್ತೆರಡಕ್ಕಿಂತ ದೊಡ್ಡದಿದೆ. ಇವಾಗ ಹದಿನೆಂಟು ಭಾಗಿಲೆ ನಲ್ವತ್ತೆರಡು ಯಾವುದ್ರದ್ದಿದೆ? ಇದು ಆರು ಭಾಗಿಲೆ ಹದಿನಾಲ್ಕು ಇದೆ. ಅಂದರೆ ಆರು ಭಾಗಿಲೆ ಹದಿನಾಲ್ಕು ದೊಡ್ಡದು ಅಂತ ಅರ್ಥ. ಈ ರೀತಿಗೆ ನಾವು ಮಾಡ್ಬೋದು.
ಇವಾಗ ನೆಕ್ಸ್ಟ್ ಐದನೇ ಕ್ವಶನ್ಗೆ ಹೋಗೋ. ಐದನೇ ಕ್ವಶನ್ ಹಿಂದೆ ಶೈಲಿ ಅವಳ ಹೂದೋಟದಲ್ಲಿ ನಾಲ್ಕು ಸಸಿಗಳನ್ನು ಒಂದು ಅಡ್ಡ ಸಾಲಿನಲ್ಲಿ ನೆಡುವಳು. ಎರಡು ಅಕ್ಕಪಕ್ಕ ಸಸಿಗಳ ನಡುವಿನ ದೂರ ಮೂರು ಭಾಗಿಲೆ ನಾಲ್ಕು ಮೀಟರ್ ಆದರೆ ಮೊದಲ ಮತ್ತು ಕೊನೆಯ ಸಸಿಯ ನಡುವಿನ ದೂರ ಕಂಡುಹಿಡಿಯಿರಿ ಅಂತ ಕ್ವಶನ್ ಕೇಳಿದ್ದಾರೆ. ಬನ್ನಿ ಮಾಡೋಣ. ಫಸ್ಟು ಅಡ್ಡ ಸಾಲಿನಲ್ಲಿ ನೆಟ್ಟ ಸಸಿಗಳು ಎಷ್ಟಿವೆ ಅಂತೆ? ಒಂದು ಅಡ್ಡ ಸಾಲಿನಲ್ಲಿ ನಾಲ್ಕು ಸಸಿಗಳನ್ನು ನೆಡುತ್ತಾರೆ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಎರಡು ಅಕ್ಕಪಕ್ಕ ಸಸಿಗಳ ನಡುವಿನ ದೂರ ಅಂದರೆ ಸಸಿಗಳ ನಡುವಿನ ದೂರ ನಡುವಿನ ದೂರ ಎಷ್ಟಿದೆ ಅಂತೆ? ಮೂರು ಭಾಗಿಲೆ ನಾಲ್ಕು ಮೀಟರ್. ಆದರೆ ಮೊದಲ ಮತ್ತು ಕೊನೆಯ ಸಸಿಗಳ ನಡುವಿನ ದೂರ ಕಂಡುಹಿಡಿಯಿರಿ ಅಂತ ಕ್ವಶನ್ ಕೇಳಿದ್ದಾರೆ. ಇದು ಮೊದಲ ಸಸಿ, ನೆಕ್ಸ್ಟ್ ಇದು ಕೊನೆಯ ಸಸಿ ನಡುವಿನ ದೂರ. ಅಂದರೆ ಒಂದು ಅಡ್ಡ ಸಾಲಿನಲ್ಲಿ ಎಷ್ಟು ಸಸಿಗಳು ನೆಟ್ಟಿದ್ದಾರೆ? ನಾಲ್ಕು ಸಸಿಗಳು. ನಮಗೆ ಈ ಸಸಿ ಮತ್ತು ಈ ಸಸಿ ನಡುವಿನ ದೂರ ಕೇಳಿದ್ದಾರೆ. ಇವಾಗ ಇಲ್ಲಿ ಪ್ರತಿ ಸಸಿಗಳ ನಡುವಿನ ದೂರ ಎಷ್ಟಿದೆ? ಮೂರು ಭಾಗಿಲೆ ನಾಲ್ಕು. ಇಲ್ಲಿ ಕೂಡ ಮೂರು ಭಾಗಿಲೆ ನಾಲ್ಕು, ಇಲ್ಲಿ ಕೂಡ ಮೂರು ಭಾಗಿಲೆ ನಾಲ್ಕು. ಅಂದರೆ ಪ್ರತಿ ಸಸಿಗಳ ನಡುವಿನ ದೂರ ಮೂರು ಭಾಗಿಲೆ ನಾಲ್ಕು. ಇವಾಗ ಒಟ್ಟು ಸಾರಿ ಮೊದಲನೇ ಮತ್ತು ಕೊನೆಯ ಸಸಿಗಳ ನಡುವಿನ ದೂರ ಕೇಳಿದಾರಲ್ಲ, ಮೊದಲನೇ ಮತ್ತು ಕೊನೆಯ ಸಸಿಗಳ ನಡುವಿನ ದೂರ is equal to ಇಲ್ಲಿ ನೋಡಿ, ಮೊದಲನೇ ಮತ್ತು ಕೊನೆಯ ಸಸಿಗಳ ನಡುವಿನ ದೂರ ಮೂರು ಗುಣಿಲೆ ಮೂರು ಭಾಗಿಲೆ ನಾಲ್ಕು ಅಂತ ಬರ್ಕೋತೀನಿ. ಯಾಕೆ ಅಂತಂದರೆ ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ಮೂರು ಭಾಗಿಲೆ ನಾಲ್ಕು ಒಂದಾಯಿತು. ನೆಕ್ಸ್ಟ್ ಇದು ಎರಡು, ಇದು ಮೂರು. ಅಂದರೆ ಮೂರು ಭಾಗಿಲೆ ನಾಲ್ಕು ಅಂಬೋದು ಎಷ್ಟಿವೆ? ಮೂರಿವೆ. ಆದ್ದರಿಂದ ಮೂರು ಭಾಗಿಲೆ ನಾಲ್ಕು ಗುಣಿಲೆ ಮೂರು ಅಂತ ಬರೆದುಕೊಂಡಿದ್ದೀನಿ. ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಇವಾಗ ಇದು ಮೊದಲನೇ ಮತ್ತು ಕೊನೆಯ ಸಸಿಗಳ ನಡುವಿನ ದೂರ ಬಂತು. ಇವಾಗ ಮೂರು ಮೂರಲೆ ಒಂಬತ್ತು ಭಾಗಿಲೆ ನಾಲ್ಕು. ಇದನ್ನು ಯಾವ ರೀತಿ ಇಡ್ಬೋದು? ನಾಲ್ಕು ಎರಡಲೆ ಎಂಟು ಒಂದು, ಅಂದರೆ ಎರಡು ಪೂರ್ಣಾಂಕ ಒಂದು ಭಾಗಿಲೆ ನಾಲ್ಕು ಮೀಟರ್ ಅಂತ ಹೇಳಬಹುದು. ಇವಾಗ ನೆಕ್ಸ್ಟ್ ಆರನೇ ಕ್ವಶನ್ ಏನಿದೆ ಇಲ್ಲಿ? ಲಿಪಿಕಾ ಒಂದು ಪುಸ್ತಕ ಪ್ರತಿದಿನ ಒಂದು ಪಾ ಪೂರ್ಣಾಂಕ ಮೂರು ಭಾಗಿಲೆ ನಾಲ್ಕು ಗಂಟೆ ಓದುವಳು. ಅಂದರೆ ಪ್ರತಿದಿನ ಓದಿದ ಸಮಯ ಎಷ್ಟಿದೆ ಅಂತೆ? ಒಂದು ಪೂರ್ಣಾಂಕ ಮೂರು ಭಾಗಿಲೆ ನಾಲ್ಕು ಗಂಟೆ. ಇವಾಗ ಅವಳ ಪೂರ್ತಿ ಪುಸ್ತಕ ಆರು ದಿನಗಳಲ್ಲಿ ಓದುತ್ತಾಳೆ. ಒಟ್ಟು ತೆಗೆದುಕೊಂಡ ಸಮಯ ಸಾರಿ ಒಟ್ಟು ಪುಸ್ತಕ ಓದಿದ ಸಮಯ ಸ ಓದಿದ ದಿನ ಎಷ್ಟು? ಆರು ದಿನ ಓದ್ತಾರೆ. ಇವಾಗ ಅವಳಿಗೆ ಅಗತ್ಯ ಇರುವ ಒಟ್ಟು ಗಂಟೆಗಳು ಎಷ್ಟು ಅಂತ ಕೇಳಿದ್ದಾರೆ. ಒಟ್ಟು ಗಂಟೆಗಳು is equal to, ಇವಾಗ ಇಲ್ಲಿ ನೋಡಿ, ಒಂದು ಪ್ರತಿದಿನ ಎಷ್ಟು ಓದ್ತಾಳೆ? ಒಂದು ಪೂರ್ಣಾಂಕ ಮೂರು ಭಾಗಿಲೆ ನಾಲ್ಕು ಗಂಟೆ ಓದ್ತಾಳೆ. ಹಾಗೆ ಎಷ್ಟು ದಿನ? ಆರು ದಿನ ಓದಿದಳು. ಇವಾಗ ನಾಲ್ಕು ಒಂದೇ ನಾಲ್ಕು, ಐದಾರು ಏಳು, ಏಳು ಭಾಗಿಲೆ ನಾಲ್ಕು ಗುಣಿಲೆ ಗುಣಿಲೆ ಆರು, ಏಳು ಆರಲೆ ನಲವತ್ತೆರಡು ಭಾಗಿಲೆ ಎ ನಾಲ್ಕು ಅಂದರೆ ನಾಲ್ಕು ಎರಡಲೆ ಸಾರಿ ಎರಡು ಎರಡಲೆ ಎರಡು ಎರಡಲೆ ಎರಡು ಒಂದಲೆ ಅಂದರೆ ಇಪ್ಪತ್ತೊಂದು ಭಾಗಿಲೆ ಎರಡು ಬಂತು. ಇದನ್ನು ನಾವು ಈ ರೀತಿ ಇಡ್ಬೋದು. ಎರಡು ಹತ್ತಲೆ ಇಪ್ಪತ್ತು, ಒಂದು ಅಂದರೆ ಹತ್ತು ಪೂರ್ಣಾಂಕ ಎರಡು ಬ ಒಂದು ಭಾಗಿಲೆ ಎರಡು ಗಂಟೆ ಓದಿದಳು ಅಂತ ಅರ್ಥ. ಇವಾಗ ನೆಕ್ಸ್ಟ್ ಏಳನೇ ಕ್ವಶನು, ಒಂದು ಕಾರು ಒಂದು ಕಾರ್ ಇದೆ ಅಂತೆ. ಒಂದು ಕಾರು ಒಂದು ಲೀಟರ್ ಪೆಟ್ರೋಲ್ನ ಬಳಸಿ ಹದಿನಾರು ಕಿಲೋಮೀಟರ್ ಚಲಿಸುತ್ತಂತೆ. ಅಂದರೆ ಒಂದು ಲೀಟರ್ ಪೆಟ್ರೋಲಲ್ಲಿ ಚಲಿಸಿದ ದೂರ ಎಷ್ಟು ದೂರ ಚಲಿಸುತ್ತಂತೆ? ಹದಿನಾರು ಕಿಲೋಮೀಟ್ರ್ ಚಲಿಸುತ್ತದೆ. ಇವಾಗ ನೆಕ್ಸ್ಟ್ ಎರಡು ಪೂರ್ಣಾಂಕ ಮೂರು ಭಾಗಿಲೆ ನಾಲ್ಕು ಲೀಟರ್ ಪೆಟ್ರೋಲಲ್ಲಿ ಅದು ಚಲಿಸಿದ ದೂರ ಎಷ್ಟು ಅಂತ ಕೇಳಿದ್ದಾರೆ. ಇವಾಗ ಎರಡು ಪೂರ್ಣಾಂಕ ಮೂರು ಭಾಗಿಲೆ ನಾಲ್ಕು ಗುಣಿಲೆ ಹದಿನಾರು ಮಾಡಬೇಕು. Is equal to ನಾಲ್ಕು ಎರಡಲೆ ಎಂಟು, ಒಂಬತ್ತು ಹತ್ತು ಹನ್ನೊಂದು ಭಾಗಿಲೆ ನಾಲ್ಕು ಗುಣಿಲೆ ಹದಿನಾರು, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು ಅಂದರೆ ಹನ್ನೊಂದು ನಾಲ್ಕಲೆ ನಲವತ್ತ್ನಾಲ್ಕು ಕಿಲೋಮೀಟ್ರ್ ಚಲಿಸಿತ್ತು ಅದು. ಎರಡು ಪೂರ್ಣಾಂಕ ಮೂರು ಭಾಗಿಲೆ ನಾಲ್ಕು ಲೀಟರ್ನಲ್ಲಿ ಅದು ನಲವತ್ತ್ನಾಲ್ಕು ಕಿಲೋಮೀಟ್ರ್ ಚಲಿಸಿದೆ. ಇವಾಗ ನೆಕ್ಸ್ಟ್ ಎಂಟನೇ ಕ್ವಶನು. ಎಂಟನೇ ಕ್ವಶನ್ ಏನಿದೆ ನೋಡಿ, ಎ ಕ್ವಶನು. ಎಂಟನೆಯಲ್ಲಿ ಎ ಕ್ವಶನಲ್ಲಿ ಒಂದನೇ ಕ್ವಶನು, ಎರಡು ಭಾಗಿಲೆ ಮೂರು ಗುಣಿಲೆ ಒಂದು ಬಾಕ್ಸ್ ಕೊಟ್ಟಿದ್ದಾರೆ, is equal to ಹತ್ತು ಭಾಗಿಲೆ ಮೂವತ್ತು ಆಗುವಂತೆ ಈ ಬಾಕ್ಸ್ರಲ್ಲಿ ಸಂಖ್ಯೆಯನ್ನು ತುಂಬಿ ಅಂತ ಕೊಟ್ಟಿದ್ದಾರೆ. ಎರಡು ಭಾಗಿಲೆ ಮೂರು ಇಲ್ಲೊಂದು ಬಾಕ್ಸು is equal to ಹತ್ತು ಭಾಗಿಲೆ ಇಪ್ಪತ್ತು ಅಂತ ಕೊ ಸಾರಿ ಮೂವತ್ತು ಅಂತ ಕೊಟ್ಟಿದ್ದಾರೆ. ಇವಾಗ ಮೂರು ಎಷ್ಟಲೆ ಮೂವತ್ತು, ಮೂರು ಹತ್ತಲೆ ಮೂವತ್ತು ಅಂದರೆ ಇಲ್ಲಿ ಹತ್ತು ಬಂತು. ಕೆಳಗಡೆ ಸಾರಿ ಮೇಲ್ಗಡೆ ಎರಡು ಎಷ್ಟಲೆ ಹತ್ತು, ಎರಡು ಐದಲೆ ಹತ್ತು ಅಂದರೆ ಬಾಕ್ಸ್ನಲ್ಲಿ ಎಷ್ಟು ಬಂತು? ಐದು ಭಾಗಿಲೆ ಹತ್ತು ಅಂತ ಬಂತು. ಇವಾಗ ಎರಡನೇ ಕ್ವಶನ್ ಏನಿದೆ, ಬಾಕ್ಸ್ರಲ್ಲಿ ದೊರೆತ ಸಂಖ್ಯೆಯ ಕನಿಷ್ಠ ರೂಪ ಅಂತ ಕೇಳಿದ್ದಾರೆ. ಅಂದರೆ ಈ ಎರಡು ಐದು ಭಾಗಿಲೆ ಹತ್ತರ ಕನಿಷ್ಠ ರೂಪ ಏನು ಬರುತ್ತೆ? ಐದು ಒಂದಲೇ ಐದು, ಐದು ಎರಡಲೇ ಹತ್ತು ಅಂದರೆ ಒಂದು ಭಾಗಿಲೆ ಎರಡು ಬರುತ್ತೆ. ನೆಕ್ಸ್ಟ್ ಅದೇ ರೀತಿ ಬಿ ಕ್ವಶನ್, ಮೂರು ಭಾಗಿಲೆ ಐದು ಗುಣಿಲೆ ಇಲ್ಲೊಂದು ಬಾಕ್ಸ್ is equal to ಇಪ್ಪತ್ನಾಲ್ಕು ಭಾಗಿಲೆ ಮೂವತ್ತೈದು ಅಂತ ಕೊಟ್ಟಿದ್ದಾರೆ. ಇವಾಗ ಹದಿನೈದು ಬರುತ್ತೆ ಇಲ್ಲಿ, ಹದಿನೈದು ಐದಲೆ ಎಪ್ಪತ್ತೈದು. ನೆಕ್ಸ್ಟ್ ಮೂರು ಎಂಟಲೆ ಇಪ್ಪತ್ತ್ನಾಲ್ಕು. ಅಂದರೆ ಈ ಬಾಕ್ಸ್ನಲ್ಲಿ ಸಂಖ್ಯೆ ತುಂಬಿ ಅಂದರೆ ಎಷ್ಟು ಬರುತ್ತೆ? ಎಂಟು ಭಾಗಿಲೆ ಹದಿನೈದು ಬರುತ್ತೆ. ನೆಕ್ಸ್ಟ್ ಎರಡನೇ ಕ್ವಶನ್, ಬಾಕ್ಸ್ರಲ್ಲಿ ದೊರೆತ ಸಂಖ್ಯೆಯ ಕನಿಷ್ಠ ರೂಪ ಅಂತ ಕೇಳಿದ್ದಾರೆ. ಎರಡನೇ ಕ್ವಶನು ಇದ್ರದ್ದು ಕನಿಷ್ಠ ರೂಪ ಅಂತ, ಇದರ ಕನಿಷ್ಠ ರೂಪ ಇದೇ ಬರುತ್ತೆ, ಯಾಕಂದರೆ ಒಂದೇ ಮಗ್ಗಿಯಲ್ಲಿ ಭಾಗ ಹೋಗೋದಿಲ್ಲ. ಆದ್ದರಿಂದ ಇದರ ಕನಿಷ್ಠ ರೂಪ ಯಾವುದಾಗುತ್ತೆ? ಎಂಟು ಭಾಗಿಲೆ ಹದಿನೈದೇ ಆಗುತ್ತೆ. ಇಷ್ಟು ಈ ಅಭ್ಯಾಸ ಎರಡು ಪಾಯಿಂಟ್ ಮೂರರ ಲೆಕ್ಕಗಳಾಗಿವೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಅಭ್ಯಾಸದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.